ಮಂಡಿ ನೋಯ್ತಾಯ್ತಾ?
ಪಾರ್ಟ್ ಟು ವಿಡಿಯೋದಲ್ಲಿ ನೋಡಿದ್ದೀರಾ, ನಾವು ಕೆಂಗಲ್ ಹನುಮಂತರಾಯನ್ ಟೆಂಪಲಿಂದ ತಿರುಪತಿಗೆ ಬಸ್ಸಲ್ಲಿ ಹೊರಟಿದ್ದೀವಿ. ಅಲ್ಲಿಂದ ತಿರುಪತಿಗೆ ರೀಚ್ ಆದಮೇಲೆ ನಾವು ಎಲ್ಲೆಲ್ಲಿ ಹೋಗಿದ್ದೋ ಏನೇನು ಮಾಡ್ದೋ ಅಂತ ಈಗ ಪಾರ್ಟ್ ತ್ರೀ ವಿಡಿಯೋನಲ್ಲಿ ಕಂಟಿನ್ಯೂ ಮಾಡೋಣ. ಇವಾಗ ವಿಡಿಯೋ ಸ್ಟಾರ್ಟ್. ರೀಚ್ ಆದಮೇಲೆ ಏನು ಮಾಡ್ದೋ ಅಂದರೆ, ಸುಮಾರು ಸಂಜೆ ಒಂದು ಏಳುವರೆ ಎಂಟು ಗಂಟೆ ಟೈಮ್ಗೆ ಟಿಕೆಟ್ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಬಾಲಾಜಿ ಟಿಕೆಟ್ ಕೌಂಟ್ರ್ ಹತ್ರ ಹೋದೋ. ಆಲ್ರೆಡಿ ಜನ ಒಂದು ಐದು ಸಾವಿರ ಜನ ಸೇರಿಬಿಟ್ಟಿದ್ರು. ಸುಮಾರು ಟೈಮ್ ಅಲ್ಲಿ ಎಂಟೂವರೆ ಆಗಿತ್ತು. ಎಂಟೂವರೆಗೆ ಹೋಗಿ ನಿಂತ್ಕೊಂಡು ನಾವು ನಮ್ಮ ಟೈಮ್ ಸ್ಲಾಟ್ಗೆ, ಯಾವ ಟೈಮ್ ಸ್ಲಾಟ್ಗೆ ನಾವು ದರ್ಶನಕ್ಕೆ ಹೋಗ್ಬೇಕು ಅಂದ್ಬಿಟ್ಟು ಟಿಕೆಟ್ನ ಎಂಟ್ರಿ ಮಾಡಿಸಿ ವಿತ್ ಆಧಾರ್ ಕಾರ್ಡು. ಹದಿನಾಲ್ಕು ವರ್ಷಕ್ಕಿಂತ ಚಿಕ್ಕ ಮಕ್ಕಳಿಗೇನು ಟಿಕೆಟ್ ಕೊಡಲ್ಲ. ಈ ಥರ ಇರುತ್ತೆ ಟಿಕೆಟು. ನಮಗೆ ಒಂದು ಗಂಟೆ ಸ್ಲಾಟ್ ಬುಕ್ ಆಗಿತ್ತು.
ಹೇಳು ಹೇಳು, ಮಂಡಿ ನೋಯ್ತಾಯ್ತಾ? ಕಾಲಲ್ಲಿ ನಿಂದು.
ಅಲ್ಲಿ ಕಾಣಿಸ್ತಾ ಇರೋದು ಗಾಳಿ ಗೋಪುರ ಲೈಟಿಂಗು. ನೋಡೋಣ ಮುಂದೆ. ನಾವು ಬೆಟ್ಟ ಹತ್ತೋಣ ಅಂತ ತೀರ್ಮಾನ ಮಾಡಿದ್ದು. ಸೊ ಬೆಟ್ಟ ಹತ್ತೋಕ್ಕೆ ಅಂತ ಮೊದಲು ತಾಳ್ಬೆಟ್ಟಕ್ಕೆ ಬಂದು ಅಲ್ಲೆಲ್ಲ ಪೂಜೆ ಮಾಡಿ ಬೆಟ್ಟ ಹತ್ತೋಕ್ಕೆ ಸ್ಟಾರ್ಟ್ ಮಾಡಿದರು. ನಾವು ಕೂಡ ಪೂಜೆ ಮಾಡ್ಕೊಂಡು ಅಲ್ಲಿಂದ ಬೆಟ್ಟ ಹತ್ತೋದಕ್ಕೆ ಶುರು ಮಾಡ್ದೋ. ಹೋಗ್ತಾ ಹೋಗ್ತಾ ಇವಾಗ ಬೆಟ್ಟ ಸ್ಟಾರ್ಟ್ ಆಗಿದೆ. ಮುಂದೆ ಮೆಟ್ಲುಗಳು ಮೂರು ಸಾವಿರ ಸಮಥಿಂಗ್ ಮೆಟ್ಲುಗಳು ಸಿಗ್ತವೆ. ಅದನ್ನೆಲ್ಲ ಹತ್ಕೊಂಡು ನಾವು ತಿರುಪತಿ ಬೆಟ್ಟಕ್ಕೆ ರೀಚ್ ಆಗಿಬಿಟ್ಟು ಈಗ ಸಮಯ ಸುಮಾರು ಐದು ಗಂಟೆ ನಾವು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿರೋದು.
ಗೋವಿಂದ ಗೋವಿಂದ.
ನೋಡೋಣ ಮುಂದೆ ಏನೇನೆಲ್ಲ ಸಿಗುತ್ತೆ ಬೆಟ್ಟ.
ತಾಳಬೆಟ್ಟದಿಂದ ಇಲ್ಲಿಂದ ಸ್ಟಾರ್ಟು. ಇಲ್ಲೆಲ್ಲ ಇನ್ಫಾರ್ಮೇಶನ್ ಐತೆ, ಅದೇನೇನಿದೆ ಅಂತ ನೋಡ್ಕೊಬಿಡಿ.
A few moments later.
Energy ಎಲ್ಲದೆ ಅಂದ್ರೆ ಇಲ್ಲ ಐತೆ ನೋಡಿ ಒಳಗೆ ಎನರ್ಜಿ. ಹಾ, ಶಕ್ತಿ ಶಕ್ತಿ ಫೋನಲ್ಲಿ ಇದೆ ಇವಳಿಗೆ.
Oh my god.
Hello madam.
ಹಾಗೆ ಈಗ ಎರಡು ಸಾವಿರ ಮೆಟ್ಲು ಹತ್ತಿದ ಮೇಲೆ ಇದು ಸಿಕ್ತು. ಅವಾಗ
ಮಾರ್ನಿಂಗು ಐದು ಗಂಟೆಲಿ ನೋಡಿದ್ದು ಇದನ್ನೇ. ಇದೇ ನೋಡಿ ಆ ಜಾಗ.
ಅದೇ ಜಾಗಕ್ಕೆ ಇವಾಗ ತಲುಪಿದ್ದೀವಿ. ಅರೌಂಡ್ ಎರಡು ಸಾವಿರ ಮೆಟ್ಲಾಗಿತ್ತು ಇಲ್ಲಿ ತಲುಪೋ ಗಂಟ.
ಕೆಳಗಡೆ ಕಾಣೋದಿದೆ ಮೂರ್ ರಾಮ ಗಂಟೆ ಹತ್ತಿದೀವಿ. ಇದು ಮೆಟ್ಲು ಅರೌಂಡ್ ಎರಡ್ ಸಾವಿರ ಮೆಟ್ಲು ಕಂಪ್ಲೀಟ್ ಆಗೈತೆ. ಸಾವಿರದ ನಾನ್ನೂರ ಐವತ್ತು ಮೆಟ್ಲು ಬ್ಯಾಲೆನ್ಸ್ ಐತೆ. ನಾ ಎರಡ್ ಸಾವಿರದ ನೂರು ಮೆಟ್ಲು ಹತ್ತಿದ್ದೀವಿ. ಹಿಂಗೆ ಜರ್ನಿ ಕಂಟಿನ್ಯೂ ಮಾಡಬೇಕು. ಕೆಲವರು ಏನೇನು ಹರಕೆಗಳು ಕಟ್ಕೊಂಡಿರ್ತಾರೆ, ಅವರು ಈ ಥರ ಕಲ್ಲುಗಳ್ನ ಓದ್ತಾರೆ. ಅವ್ರ ಆಸೆ ಏನೇನು ಇರ್ತವೆ ಅದು ಈಡೇರಲಿ ಅಂದ್ಕೊಂಡು ಹಿಂಗೆಲ್ಲ ಮಾಡಿದ್ದಾರೆ. ನೋಡ್ಬೋದು ಇಲ್ಲಿ ನೀವು ಎಷ್ಟೊಂದು ದಾರಿ ಇಟ್ಟಿದ್ದಾರೆ ಅಂತ.
ಮನೆ ಕಟ್ಟೋರು, ಹಿಂಗೆಲ್ಲ ಕಲ್ಲುಗಳು ಓದ್ತಿದ್ದಾರೆ. ಇದು ಅವ್ರವ್ರ ನಂಬಿಕೆ.
ನೋಡ್ತಿದ್ದಂಗೆ ಅಲ್ಲೊಬ್ಬರು ಭಕ್ತಾದಿಗಳು ಅದೇ ಥರ ಕಲ್ಲನ್ನ ಕಟ್ತಾಯಿದ್ರು. ಅವ್ರಿಗೂ ಒಳ್ಳೇದಾಗಲಿ ಅಂತ ನಾವು ಮುಂದೆ ನಡೆಯೋಕ್ಕೆ ಸ್ಟಾರ್ಟ್ ಮಾಡ್ದೋ. ಬೆಳಿಗ್ಗೆ ಏಳು ಏಳುವರೆ ಆಗಿತ್ತು. ಆಲ್ರೆಡಿ ಸೂರ್ಯ ಉದಯಿಸ್ತಾ ಇತ್ತು. ಅದನ್ನು ನೋಡ್ಕೊಂಡು ಸೂರ್ಯ ದರ್ಶನ ಮಾಡ್ಕೊಂಡು ನೆಕ್ಸ್ಟು ಮೆಟ್ಲತ್ತಕ್ಕೆ ಸ್ಟಾರ್ಟ್ ಮಾಡ್ದೋ. ಹಾಗೆ ದಾರಿ ಮಧ್ಯ ಸಾರಂಗ ಕಾಣಿಸ್ತು. ಸಾರಂಗ ನೋಡ್ಕೊಂಡು ಫೋಟೋ ತಗೊಂಡು ಹೊರಟು.
ಇನ್ನು ಸಾವಿರದ ಮುನ್ನೂರ ಐವತ್ತು ಮೆಟ್ಲವೆ ಸ್ವಾಮಿ.
ಹಾಗೂ ಹೀಗೂ ಅರ್ಧ ಬೆಟ್ಟ ಹತ್ತಿದ್ದೋ, ಆಂಜನೇಯ ವಿಗ್ರಹ ಇರೋ ತನಕ ತಲುಪ್ತೋ. ಇಲ್ಲಿಗೆ ಬರೋಷ್ಟ್ರೊಳಗೆ ಒಂದು ಅರೌಂಡು ತ್ರೀ ಅವರ್ಸ್ ಮೇಲಾಗಿತ್ತು. ಐದು ಗಂಟೆಲಿ ಹತ್ತಿದ್ದಕ್ಕೆ ಎಂಟು ಗಂಟೆ ಎಂಟೂವರೆ ಆಗಿತ್ತು. ಹಾಗೆ ಆಂಜನೇಯ ದರ್ಶನ ಮಾಡ್ಕೊಂಡು ನೆಕ್ಸ್ಟು ಮತ್ತೆ ಮುಂದುವರೆದ ಬೆಟ್ಟ ಹತ್ತೋಕ್ಕೆ ಸ್ಟಾರ್ಟ್ ಮಾಡ್ದೋ. ಮತ್ತು ಮಾರ್ಗ ಮಧ್ಯದಲ್ಲಿ ಮತ್ತೆ ನಮಗೆ ಜಿಂಕೆಗಳು ಕಾಣಿಸ್ತು.
ಗಟ್ಟಿ ಅವೆ,
ಆ ಜಿಂಕೆಗಳು ನೋಡಿದ್ರೆ ಜನಕ್ಕೆ ಯಾರಿಗೂ ಹೆದರ್ಕೊಳ್ದೇನೆ ಎಷ್ಟು ಧೈರ್ಯವಾಗಿ ಮುಂದೆ ಬಂದಿದ್ದವು ಅಂದರೆ, ಅಲ್ಲಿರೋ ಜನಗಳೆಲ್ಲ ಅವಕ್ಕೆ ಹಣ್ಣು, ದ್ರಾಕ್ಷಿ ಹಣ್ಣು, ಸಪೋಟೊ ಹಣ್ಣು ಎಲ್ಲ ತಿನ್ನಿಸ್ತಾ ಇದ್ದ ಒಬ್ಬ ಪಾಪ.
ಸ್ಮೂತ್ ಆಗವೆ ಗೆಡ್ಡೆಗಳು. ಚಿರತೆ
ಅವು ಅವನ ಹತ್ರ ಹತ್ರಕ್ಕೆ ಬಂದು ಚೆನ್ನಾಗಿ ಎಲ್ಲ ತಿನ್ಕೊಂಡು ಓಡೋಯ್ತಾಯಿತ್ತು. ಅದೇ ಥರ ಜನರು ಎಲ್ಲ ಕೆಳಕ್ಕೆಲ್ಲ ಇಳಿದು ಅದನ್ನೆಲ್ಲ ಮುಟ್ಟಿ ಒಂಥರ ಖುಷಿಪಟ್ಟರು ಅಂತ ಹೇಳ್ಬೋದು. ಆ ಜಿಂಕೆಗಳಿಗೆ ಜನರು ಕಂಡ್ರೆ ಭಯನೇ ಇಲ್ಲ, ಯಾಕೆಂದರೆ ಅವು ಎಲ್ಲ ಅಭ್ಯಾಸ ಆಗ್ಬಿಟ್ಟವೆ ಈ ಥರ ಜನಗಳನ್ನೆಲ್ಲ ನೋಡಿ ನೋಡಿ. ಅರೌಂಡು ಒಂದು ಎರಡು ಸಾವಿರ ಮೆಟ್ಲೆಲ್ಲ ಹತ್ತಿ ಆದಮೇಲೆ ಮತ್ತೆ ನಮಗೆ ರಸ್ತೆ ಸಿಗುತ್ತೆ. ರಸ್ತೆ ಪಕ್ಕದಲ್ಲೇ ಒಂದೂವರೆ ಕಿಲೋಮೀಟ್ರು ನಡ್ಕೊಂಡು ಹೋಗ್ಬೇಕು. ನಡ್ಕೊಂಡು ಹೋದ್ಮೇಲೆ ಒಂದು ಸ್ವಲ್ಪ ದೂರ ಹೋದ್ಮೇಲೆ ನಮಗೆ ಮತ್ತೆ ಇನ್ನೊಂದು ಗೋಪುರ ಸಿಗುತ್ತೆ. ಅಲ್ಲಿಂದ ನಮಗೆ ಇನ್ನೂ ಒಂದು ಸಾವಿರದ ಐವತ್ತು ಸಮಥಿಂಗು ಮೆಟ್ಲುಗಳು ಉಳಿದಿರ್ತವೆ. ಗೋಪುರ ಆದಮೇಲಿಂದ ಸಿಗೋ ಮೆಟ್ಲುಗಳಿಗೆ ಕೆಲವರು ಹರಕೆ ಮಾಡ್ಕೊಂಡಿರ್ತಾರೆ, ಮಂಡಿಗಾಲಲ್ಲಿ ಹತ್ತೀನಿ ಇಲ್ಲಿಂದ ಆಚೆಗೆ ಅಂತ. ಆ ಥರ ಮಂಡಿಗಾಲಲ್ಲಿ ಹತ್ತಾಯಿದ್ರು ಸ್ವಲ್ಪ ಜನ, ಅವ್ರನ್ನೂ ಕೂಡ ಇಲ್ಲಿ ನೋಡ್ಬೋದು ನೀವು.
ತಾಳಬೆಟ್ಟ ಐನೂರ ಐವತ್ತು ಮೆಟ್ಲು, ಮೂರು ಸಾವಿರ ಕಂಪ್ಲೀಟ್ ಇಲ್ಲಿಗೆ.
ಬೆಟ್ಟ ಹತ್ತಬೇಕಾದ್ರೆ ಮಕ್ಕಳನ್ನ ಕರ್ಕೊಂಡು ಹತ್ತೋದಂತೂ ಭಾರಿ ರಿಸ್ಕು, ತುಂಬ ಕಷ್ಟ ಕೊಡ್ತವೆ.
ಇಂತೂ ತಿರುಪತಿ ಮೇಲಕ್ಕೆ ಬೆಟ್ಟಕ್ಕೆ ಹತ್ತಾಯ್ತು. ಹಸ್ ಮೂರು ಸಾವಿರದ ನಾನ್ನೂರ ಐವತ್ತು ಮೆಟ್ಲು ಕಂಪ್ಲೀಟ್ ಮಾಡಿ ಬೆಟ್ಟ ಹತ್ತಾಯ್ತು. ರಿಯಾಕ್ಷನ್ ಪ್ರಕಾಶ?
ಬೇಡಪ್ಪ ಭಗವಂತ ಶಕ್ತಿ ಕೊಡ್ಲಿ ಇನ್ನೊಂದ್ಸಲಿ.
ಹಾ ಹಾ
ಮಕ್ಳು ದೊಡ್ಡವರನ್ನ ಕರ್ಕೊ ಬರ್ಬೇಕು, ಚಿಕ್ಕವ್ರಂತ ಕರ್ಕೊ ಬಂದ್ರೆ ಅದ್ರ ಎರಡರಷ್ಟು ಆಯ್ತದ.
ಹಾ ಹಾ
ಇಲ್ಲಿ ಇವತ್ತು ಗೊತ್ತಾಯ್ತಿಲ್ಲ, ನಾಳೆ ನೈಟ್ ಗೊತ್ತಾಯ್ತದ.
ಹಾ
ಇವತ್ತು
ಯಾರು ನಿಮ್ಗೆ ಟಾರ್ಚರ್ ಕೊಟ್ಟಿದ್ದು? ಏಳೇನಾ?
ಟಾರ್ಚರ್ ಕೊಟ್ಟರು ಮಗಳು ಚಾರ್ಮಿ ಅನ್ನೋಳು, ಕಾಲು ನೋವು, ಮಂಡಿ ನೋವು, ಹೊಟ್ಟೆ ಹಸಿತದ, ನನ್ನ ಎತ್ಕೋ ಅಂತ.
ಹಾ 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 ಓಕೆ. ಹಂಗ ಹಿಂಗು ಮೇಲೆ ತಲುಪಿದೀವಿ ಬೆಟ್ಟದ ಮೇಲೆ. ಇಲ್ಲಿಂದ ದೇವರ ದರ್ಶನ ಮಾಡ್ಕೋಬೇಕು. ಒಂದ್ ಗಂಟೆಗೆ ದರ್ಶನ ಇದೆ. ಓಕೆ.
ಯಾರ್ಯಾರ್ದು ಮುಡಿ ಹರಕೆ ಇತ್ತು ಎಲ್ಲ ಮುಡಿ ಹರಕೆಯನ್ನು ಕಂಪ್ಲೀಟ್ ಮಾಡ್ಕೊಂಡು ನಾವೇನು ಮಾಡ್ದೆ ನೆಕ್ಸ್ಟು ಡೈರೆಕ್ಟು ಊಟಕ್ಕೆ ಹೋದೋ. ಊಟಕ್ಕೆ ಬೆಳಿಗ್ಗೆ ಬೆಟ್ಟ ಹತ್ತುತ್ತವಿಂದ ಊಟ ಮಾಡಿರಲಿಲ್ಲ. ಊಟ ಊಟಕ್ಕೆ ನಾವು ಅಲ್ಲೇ ಬೆಟ್ಟದ ಮೇಲೆ ಇದ್ದಂಥ ಅನ್ನದಾಸೋಹ ಕೇಂದ್ರಕ್ಕೆ ಹೋಯ್ತೀವಿ.
ಇಲ್ಲಿ ಮುಂದೆಗಡೆ ನಾವು ನೋಡ್ತಾ ಇರೋದು ಟೆಂಟ್ ಹಾಕಿದ್ದಾರೆ ದೊಡ್ಡದಾಗಿ. ಇಲ್ಲಿ ಯಾರು ಬೇಕಾದರೂ ಉಳ್ಕೋತಾರೆ. ಬಂದಂಥ ಭಕ್ತಾದಿಗಳು ದರ್ಶನ ಮಾಡ್ಕೊಂಡು ಬಂದು ಇಲ್ಲಿ ಆರಾಮಾಗಿ ರೆಸ್ಟ್ ಮಾಡ್ಬೋದು. ಬೇಕಂದರೆ ನೈಟ್ ಇಲ್ಲೇ ಕೂಡ ಸ್ಟೇ ಆಗ್ತಾರೆ. ಇದು ದೇವಸ್ಥಾನದ ಮುಂದ್ಗಡೆನೇ ಈ ಥರ ದೊಡ್ಡದಾಗಿ ಟೆಂಟ್ ಥರ ಹಾಕಿದ್ದಾರೆ. ಹಾಗೆ ನಾವು ಈ ಟೆಂಟಿಂದ ಮುಂದೆ ದೇವಸ್ಥಾನದ ಪಕ್ಕದಲ್ಲೇ ಬಲಗಡೆ ಕಾದಂಗೆ ಹೊರಡ್ತೀವಿ. ಅಲ್ಲೇ ಮುಂದೆಗಡೆ ಅನ್ನದಾಸೋಹ ಕೇಂದ್ರ ಇರುತ್ತೆ. ಇದು ನೋಡ್ತಾ ಇರೋದು ದೇವಸ್ಥಾನದ ಮುಂಭಾಗ. ಮುಂಭಾಗ ಈ ಥರ ದೊಡ್ಡದಾಗಿ ಗ್ರೌಂಡ್ ಇದೆ. ಬಟ್ ಇಲ್ಲಿ ಬಿಸಿಲು ಜಾಸ್ತಿ ಇರೋದ್ರಿಂದ ಆ ಗ್ರೌಂಡಲ್ಲಿ ಇರೋಕ್ಕಾಗ್ತಾ ಇರಲಿಲ್ಲ. ಇಲ್ಲಿ ಒಂದು ದೊಡ್ಡ ಸ್ಕ್ರೀನ್ ಹಾಕಿದ್ರು. ಇದು ಒಂಥರ ಚೆನ್ನಾಗೇ ಸೀನರಿಲಿ ಬೆಟ್ಟಕ್ಕೆ ಹೋಗೋ ದಾರಿನ ತೋರಿಸಿದ್ರು. ಇದು ಎಲ್ಲಿತ್ತು ಅಂದರೆ ಅನ್ನದಾಸೋಹ ಕೇಂದ್ರದಲ್ಲಿ ದೊಡ್ಡದಾಗಿ ಹಾಕಿದ್ರು. ಇದನ್ನು ಇದೇ ಜಾಗದಲ್ಲಿ ನಾವು ಊಟ ಮಾಡ್ಕೊಂಡು ಇಲ್ಲಿಂದ ನಾವು ಡೈರೆಕ್ಟ್ ದರ್ಶನಕ್ಕೆ ಹೊರಟು. ದರ್ಶನಕ್ಕೆ ಒಂದು ಗಂಟೆ ಆಗಿತ್ತು ಹೊರಟು. ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಹೊರಗಡೆ ಬರೋಷ್ಟರಲ್ಲಿ ಅರೌಂಡ್ ಎಂಟು ಗಂಟೆ ಆಗಿತ್ತು. ಎಂಟು ಎಂಟೂವರೆ ಎಂಟೂವರೆ ಅಂದರೆ ಆಲ್ಮೋಸ್ಟ್ ನಾವು ಒಂದು ಏಳು ಅವರು ದರ್ಶನದಲ್ಲಿ ಕ್ಯೂ ಅಲ್ಲಿದ್ದು. ಇಲ್ಲಿ ತನಕ ಯಾರೆಲ್ಲ ವೀಡಿಯೋ ನೋಡಿದ್ದೀರಾ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲ್ಗೆಲ್ಲ ಶೇರ್ ಮಾಡಿ. ಗೋವಿಂದ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.